ನಮ್ಮ ಹೆಸರು ತಿಮ್ಮಣ್ಣ ಅಂತ, ಎಣ್ಣೆಗೆರೆ, ಚಿತ್ರದುರ್ಗ ಜಿಲ್ಲೆ.
ಓಕೆ. ಹಾಂ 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 ಚಿತ್ರದುರ್ಗ ಜಿಲ್ಲೆ.
ಹಾಂ, ಜಿಲ್ಲೆ.
ಹಾಂ ಅಣ್ಣ, ಇಲ್ಲಿ ನಿಮ್ದು ಎಷ್ಟು ಎಕರೆ ಜಮೀನು ಬರುತ್ತೆ?
ಇಲ್ಲಿ 2.5 ಎಕರೆ ಬರುತ್ತೆ.
2.5 ಎಕರೆ.
2.5 ಎಕರೆ.
ಓಕೆ ಅಣ್ಣ, ಈ 2.5 ಎಕರೆಯಲ್ಲಿ ಏನೇನು ಬೆಳೆಗಳನ್ನ ಹಾಕಿದ್ದೀರಾ?
ಈಗ ಮಳೆಗಾಲದಾಗೆ ಸ್ವಲ್ಪ ಇದ್ರ ಕೂಳಿಗೆ ನೀರುಳ್ಳಿ ಹಾಕ್ತೀವಿ.
ಈ ಅದು ಕೂಳಿಗೆ ಅಂದರೆ ತೆಗೆದ ಮೇಲೆ
ತೆಗೆದ ಮೇಲೆ ಇದು ಉಗಾದಿ ಕ್ಲೋಜು.
ಉಗಾದಿ ಕ್ಲೋಸು.
ಉಗಾದಿ ಆಗಿ ತಿಂಗಳಿಗೆ ಅವಾಗ ನೀರುಳ್ಳಿ ಹಾಕ್ತೀವಿ.
ಹಾಂ ಓಕೆ.
ನೀರುಳ್ಳಿ ದಸರಾಕ್ಕೆ ಬರುತ್ತೆ, ದಸರಾ ದೀಪಾವಳಿ ನೀರುಳ್ಳಿ ಬರುತ್ತೆ.
ಹ್ಞೂ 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 ಹಾಂ ಹಾಂ ಹಾಂ
ಆ ನೀರುಳ್ಳಿ ಆದಮೇಲೆ ಚೆನ್ನಾಗಿ ಮಾಗಿ ಮಾಡಿ ಗೊಬ್ಬರ ಗಿಬ್ಬರ ಹೊಡೆದು ಆ ದೀಪಾವಳಿ ಆದಮೇಲೆ ಇದು ಹಾಕಿರೋದು.
ಹಾಂ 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 ಹಾಂ
ಈಗ
ಓಕೆ. ಈ ವರ್ಷ 2023 ದೀಪಾವಳಿ ಆದಮೇಲೆ ಇದನ್ನ ಹಾಕಿದ್ರಾ?
ಹಾಕಿದ್ವಿ.
ಹಾಂ ಸರಿ ಅಣ್ಣ, ಆಯಿತು.
ಈಗ ಹೂವು ಸ್ಟಾರ್ಟ್ ಆಗೈತೆ.
ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ ಅಂದರೆ?
2.5 ಎಕರೆ.
2.5 ಎಕರೆ. ಬೋರ್ ಎಷ್ಟಿದಾವಣ್ಣ ಇಲ್ಲಿ?
ಒಂದೇ ಹಣ ಬೋರ್ ಈಗ ಕಮ್ಮಿ ಆಗೈತೆ ನೀರು, ಬಿಸಿಲು.
ಹೌದಾ?
ಹಾಂ, ಈ ಬೋರು ಇದು ಗಂಗಾ ಕಲ್ಯಾಣ, ಇದು ಈಗಾಗಲೇ ಒಂದು 10 ವರ್ಷ ಆಯ್ತು.
ಯಾವಾಗ ಕೊರೆಸಿದ್ದು ಬೋರು? ಯಾವಾಗ ಕೊರೆಸಿದ್ರಿ? 10 ವರ್ಷ ಆಯಿತು.
ಹ್ಞೂ, ಅವ ಫುಲ್ಲು ನೀರು ಇಬ್ಬರು ಕಟ್ತಿದ್ವಿ, 3.5 ಇಂಚು ನೀರು ಹೊಡೆಯೋದು.
ಆವಾಗ ಎಷ್ಟು ಇಂಚು ನೀರು ಬಿದ್ದಿತ್ತು? ಎಷ್ಟು ಅಡಿಗೆ ಬಿದ್ದಿತ್ತು?
ಅದು 150 ಅಡಿ ಬಿದ್ದಿತ್ತು.
ಹಾಂ, ಇವಾಗ ಏನಾಗಿದೆ?
ಈಗ ನೀರು ಕಮ್ಮಿ ಆಗಳ ಗ್ಯಾಪ್ ಫುಲ್ ಕಮ್ಮಿ ಆಗೈತೆ, ಡ್ರೈ ಆಗೈತೆ.
ಓಕೆ. ಹಾಂ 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 ಹಾಂ
ಒಳಗೆ ಸ್ವಲ್ಪ ಅದಾವೆ, ಅವು ಒಂದು 3/4 ಇಂಚ್ ಬರ್ತೈತೆ. ಅದು ಡ್ರಿಪ್ಪಿಗೆ ಮಾತ್ರ ಮೇಂಟೈನ್ ಮಾಡ್ತಾಯಿದ್ನಿ.
3/4 ಇಂಚ್ ಅಷ್ಟೇ ಬರ್ತಿರೋದು?
ಆಗ 3/4 ಇಂಚೇ ಬರ್ತಾ ಇರೋದು ಈಗ.
ಎಷ್ಟು ಅಡಿ ಕೊರೆಸಿದ್ರು ಅವಾಗ?
ಆವಾಗ 560 ಅಡಿ ಕೊರೆಸಿದ್ವಿ.
ಎಷ್ಟು ವರ್ಷ ತನಕ ಬಂತದ್ರ ನೀರು ಚೆನ್ನಾಗಿ?
ಆದರೆ ನೀರು ಫುಲ್ ಬಂತು.
ಹಾಂ,
ಈಗ ಸುಮಾರು 2 ತಿಂಗಳಿಂದ ಕಮ್ಮಿ ಆಗೈತೆ.
ಈ ವರ್ಷ ಮಳೆಗಾಲ ಕಮ್ಮಿ ಆಯ್ತಲ್ಲ?
ಈಗ ಕಮ್ಮಿ ಅಲ್ಲ, ಅದಕ್ಕೆ ಇವಾಗ 2 ತಿಂಗಳಿಂದ ಕಮ್ಮಿ ಆಗೈತೆ, ಕಮ್ಮಿ ಆಗೈತೆ.
ಹಾಂ, 2 ತಿಂಗಳಿಂದ ಕಮ್ಮಿ ಆಯ್ತು. ಅಣ್ಣ, ಈ ಸೇವಂತಿಗೆ ಹೂವು ನೀವು ಎಷ್ಟು ವರ್ಷದಿಂದ ಬೆಳೀತಿರೋ ಅನುಭವ ಐತೆ ನಿಮಗೆ?
ಈಗ ನಮ್ದು ಆ ಕಡೆ ಇನ್ನೂ ಒಂದು ಜಮೀನು ಐತಿ, ಆ ಜಮೀನಾಗೆ ಜಾಸ್ತಿ ಬೆಳೀತಿದ್ದು.
ಹಾಂ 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 ಹಾಂ
ಇದು 5 ವರ್ಷ ಆತಿದ್ ನೆಲ ಅಚ್ಚುಕಟ್ಟು ಮಾಡಿ ಬೆಳೆಯೋಕೆ ಸ್ಟಾರ್ಟ್ ಮಾಡಿ.
ಇಲ್ಲಿ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿ. ಹಾಂ ಓಕೆ ಅಣ್ಣ,
ನಮ್ಮ ಅಪ್ಪರೂ ಬೆಳೆಯಾರ ಹೂವನ.
ಮೊದಲಿನಿಂದನೂ
ಮೊದಲು ಇದು ಸಸಿ ಇರಲಿಲ್ಲ, ಅವಾಗ ಸೇವಂತಿಗೆ ಮಾತ್ರ ಇತ್ತು.
ಹಾಂ ಅಂದರೆ ಅದೇ ಯಾವ ಥರ ಇತ್ತು, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಬರುತ್ತೆ?
ಅದಕ್ಕೆ ಇದು ಗಿಡ ಎತ್ತರ ಬೆಳೀತದೆ, ಅದು ಇದೇ ಥರನೇ ಹೂವು ಅದೂ.
ಹಾಂ, ಹೂವು ಇದೇ ಥರನೇ.
ಅದು ಒಂಥರ ದುಂಡು ಬರುತ್ತೆ, ಇದು ದೊಡ್ಡ ಹೂವು ಆಗುತ್ತೆ ಇನ್ನು.
ಹಾಂ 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 ಅಣ್ಣ, ಸೇವಂತಿಗೆ ಹೂವಲ್ಲಿ ಏನೇನು ತಳಿಗಳು ಬರ್ತವೆ, ಹೆಸರುಗಳು?
ಹ್ಞೂ, ಸೇವಂತಿಗೆ ಹೂವಿನಾಗ ಅದು ಒಂದೇ ತಳಿ.
ಹಾಂ, ಎಲ್ಲ ಈಗ ಬರ್ತಿದ್ದಾವಲ್ಲ, ಈಗೆಲ್ಲ ಬೇರೆ ಬೇರೆ ಸಿಗ್ತಾವಲ್ಲ.
ಈಗ ಬರವ ಇದು ಪೂರ್ಣಿಮಾ ಬರುತ್ತೆ, ಚಾಂದಿನಿ ಬರುತ್ತೆ, ಇವೆರಡು ಹೂವನೇ ಫೇಮಸ್ಸು.
ಹಾಂ, ಆಮೇಲೆ ಮತ್ತೆ ಯಾವ್ದು ಬರುತ್ತೆ? ಓಕೆ, ಅವೆರಡೇ ಫೇಮಸ್ಸು.
ಹಾಂ ಹಾಂ,
ಹಾಂ ಓಕೆ. ನೀವು ಪೂರ್ಣಿಮಾನೇ ಹಾಕೋದು?
ನಾವು ಪೂರ್ಣಿಮಾ ಹಾಕ್ತೀವಿ, ಸಣ್ಣ ಹೂವು ಚಾಂದಿನಿ ಬರುತ್ತೆ, ಅದು ಈಗ ಹಾಕ್ಬೇಕು, ಈಗ ಹಾಕ್ಬೇಕು.
ಹಾಂ, ಚಾಂದಿನಿ ಯಾವ ಟೈಮ್ನಾಗ ಹಾಕ್ಬೇಕು? ಯಾವ ಟೈಮಿಗೆ ಹಾಕ್ಬೇಕು? ಈಗ ಹಾಕಿದ್ರೆ ಯಾವ ಬರುತ್ತೆ?
ಇವಾಗ ಹಾಕಿದ್ದು ಉಗಾದಿ ಬಸವ ಜಯಂತಿ ಸ್ಟಾರ್ಟ್ ಆಗುತ್ತೆ.
ಬಸವ ಜಯಂತಿಗೆ,
ಹಾಂ, ಆಮೇಲೆ ಇದ್ರ ತನಕ ಶ್ರಾವಣ ತನಕ ಸಿಗುತ್ತೆ.
ಶ್ರಾವಣ ತನಕ ಸಿಗುತ್ತೆ.
ಹಾಂ,
ಓಕೆ. ಇದು ಯಾವಾಗ ಹಾಕೋ ಒಳ್ಳೆ ಟೈಮ್ ಇದಕ್ಕೆ?
ಇದಕ್ಕೆ ಈಗ ಹಾಕಿ ಅದೇ ದೀಪಾವಳಿ ಆದಮೇಲೆ ನೀರುಳ್ಳಿ ಕಟಾವು ಆದಮೇಲೆ ಹಾಕಿರೋದು ಇದು.
ಹ್ಞೂ, ಇದು ನೀರುಳ್ಳಿ ಕೂಳಿಗೆ.
ಹಾಂ,
ಹಾಂ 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 ನೀರುಳ್ಳಿ ನಿಮಗೆ ಚೆನ್ನಾಗಿ ಆತಣ್ಣ ಈ ವರ್ಷ ಹೆಂಗೆ?
ಈ ವರ್ಷ ಆಯ್ತು, ನಾವು ಇಲ್ಲೇ ಮಾರಿಬಿಟ್ವಿ.
ಇಲ್ಲೇ ಮಾರಿದ್ರಿ?
ಹ್ಞೂ, 1350 ರಂಗೆ ಪ್ಯಾಕೆಟ್ ಇಲ್ಲೇ ಕೊಟ್ವಿ.
ಹಾಂ
ನಾವು ಮಾರಿ 20 ದಿನಕ್ಕೆ ರೇಟ್ ಆಗಿಬಿಡ್ತು.
ಹಾಂ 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 ಓಕೆ ಅಣ್ಣ, ಈ ಸೇವಂತಿಗೆನ ಅಥವಾ ಎಷ್ಟು ಎಕರೆ ಅಥವಾ ಎಷ್ಟು ಗುಂಟೆಗೆ ಹಾಕ್ಕೊಂಡಿದ್ದೀರಾ?
ಹ್ಞೂ, ಲಾಸ ನೀರುಳ್ಳಿ. ಹ್ಞೂ, ಇದಾ ಈಗ 3/4 ಎಕರೆ ಹಾಕಿದ್ವಿ.
ಹಾಂ, 3/4 ಎಕರೆಗೆ ಹಾಕಿದ್ರಾ?
ಹಾಂ, 10,000 ಸಸಿ ಹಾಕಿದ್ವಿ.
10,000 ಸಸಿ ಹಾಕಿದ್ದೀರಾ?
ಹಾಂ, ಇದು ಯಾವ ಥರ ಅಂದರೆ ಇದು ಟ್ಯಾಕ್ಟ್ರಿ ಬೇಸಾಯ ಹೊಡೆದು ಆಮೇಲೆ ರೂಟ್ರು ಬರುತ್ತೆ, ಆ ಎಂಡೆ ಎದ್ದಿರೋದನ್ನೆಲ್ಲ ನುಸಿ ಮಾಡಿ ಆಮೇಲೆ ಇದು ಅದೇ ಟ್ಯಾಕ್ಟ್ರಿ ಬಂದು ಬೋದ್ ಹೊಡೆಯೋದಿರುತ್ತೆ ಹೇಳು, ಅದು ಬೋದ್ ಮಾಡಿಬಿಟ್ಟು ಈ ಡ್ರಿಪ್ಪು ತಂದು ಇವು ಡ್ರಿಪ್ಪು 1,500 ರೂಪಾಯಿ ಒಂದು ಸಿಂಬೆ ಬೀಳುತ್ತೆ.
ಹಾಂ ಓಕೆ ಅಣ್ಣ. ಅಂತೀರವಲ್ಲ? ಓಕೆ. ಹಾಂ, ರೋಟ್ರಿ. ಹಾಂ ಹಾಂ ಓಕೆ. ಹಾಂ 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 ಹಾಂ
ಅದನ್ನು ಎಲ್ಲ ಎಳೆಯೋದು,
ಓಕೆ.
ಓಕೆ.
ಎಳೆದು ಇಲ್ಲೇ ಕ್ಯಾದಿಗೆರೆ ಹತ್ರ ಸಸಿ ಸಿಗ್ತಾವೆ ನರ್ಸರಿಯಾಗ, ಅವು ತಂದು ನಾಟಿ ಮಾಡಿರೋದು.
ಹಾಂ ಹಾಂ. ಅಣ್ಣ, ಈ ಬೋದ್ ಏನು ಹೊಡೆದಿದ್ದಾರೆ, ಇದು ಟ್ಯಾಕ್ಟ್ರಿಗೆ ಹೊಡೆದಿರೋದಾ?
ಹಾಂ ಹಾಂ, ಟ್ಯಾಕ್ಟ್ರಾಗ ಹೊಡೆದಿರೋದು.
ಎಷ್ಟು ಅಡಿಗೆ ಒಂದೊಂದು ಬೋದ್ ಬಿದ್ದೈತೆ ಅಣ್ಣ?
ಇದು 2.5 ಅಡಿ 2.75 ಅಡಿ ಐತಿ.
ಹಾಂ, 2.75 ಅಡಿಗೆ ಒಂದೊಂದು ಬೋದು.
ಈ ಸಸಿಗೆ ಆ ಸಸಿಗೂ 2.75 ಅಡಿ ಬರುತ್ತೆ, 2.75 ಅಡಿ ಬರುತ್ತೆ.
ಹಾಂ, ಸಸಿಯಿಂದ ಸಸಿಗೆ 2.75 ಅಡಿ ಐತೆ. ಟ್ಯಾಕ್ಟ್ರಲ್ಲೇ ಹೊಡೆದಿರೋದಲ್ಲ?
ಹಾಂ, ಟ್ಯಾಕ್ಟ್ರಾಗ ಹೊಡೆದಿರೋದು.
ಹಾಂ, ಆಯ್ತಣ್ಣ.
ಹ್ಞೂ.
ನೀವು ಬೋದ್ ಏರಿಸಿದ್ಮೇಲೆ ಮತ್ತೆ ನೆಕ್ಸ್ಟ್ ಏನು ಕೆಲಸ? ಸಸಿ ತರಬೇಕಾ ಅಥವಾ ಡ್ರಿಪ್ಪಲ್ಲಿ ಎಳಿಬೇಕಾ?
ಫಸ್ಟು ಡ್ರಿಪ್ ಪೈಪೆಲ್ಲ ಜೋಡಿಸ್ಬಿಟ್ಟು ಅವಕ್ಕೆ ನಲ್ಲಿ ಹಾಕಿ ಡ್ರಿಪ್ ಎಳೆದು ಆಮೇಲೆ ನೀರು ಬಿಟ್ಟು ಸಸಿ ತಂದು ನೆಡ್ಬೇಕು.
ಹಾಂ, ಓಕೆ. ಹಾಂ ಹಾಂ, ಸಸಿ ತರ ನೆಡಬೇಕು.
ಹ್ಞೂ ಹ್ಞೂ.
ಹಾಂ ಅಣ್ಣ, ಇದು ಡ್ರಿಪ್ಪಳ್ಳಿ ಯಾವ ಥರದ ಡ್ರಿಪ್ಪಳ್ಳಿ ಇದು?
ಇದಾ ಅದೇ ಸಣ್ಣದೇ ಬೇಕು ಇದಕ್ಕೆ.
ಹಾಂ, ಎಷ್ಟು ಅಡಿಗೆ ಒಂದೊಂದು ನೀರು ಬರುತ್ತೆ?
ಇದಾ ಒಂದು ಅಡಿ ಒಂದು ಬರುತ್ತೆ, ಒಂದು ಅಡಿ ಒಂದು ಅಡಿ.
ಹಾಂ, ಒಂದು ಅಡಿಗೆ ಒಂದು. ಆ ಗಿಡ ಎಷ್ಟು ಅಡಿಗೆ ಒಂದು ಎಷ್ಟು ಹಿಡಿದ್ರ?
ಈಗ ಅವು ಅದೇ ಸೇಮ್ ಹಾಕಿದ್ವಿ, ಯಾಕಂದ್ರೆ ಇವು ಜಾಸ್ತಿ ಬೆಳೆಯಲ್ಲ ಬೇಸಿಗೆ ಟೈಮು.
ಓಕೆ.
ಅದಕ್ಕೆ ಒಂದು ಓಲಿಗೆ ಒಂದು ಸಸಿ,
ಓಲಿಗೆ ಒಂದು ಸಸಿನ ಎರಡು ಎರಡು ಇಟ್ಟಿದ್ರಾ?
ಎರಡೂ ಆಸೆ ಸೈಡ್ ಈ ಸೈಡ್ ಹಾಕಿದ್ವಿ, ಎದ್ರ ಬಾದ್ರೆ ಇಟ್ಟಿದ್ವಿ.
ಓ, ಎದ್ರ ಬದ್ರಿ ಇಟ್ಟಿದ್ರಾ? ಒಂದೊಂದು ಸಾಲ್ನಾಗ ಎರಡೆರಡು ಬಳ್ಳಿ ಇದಾವೆ ಯಾಕೆ?
ಅದೇ ಎರಡು ಸಸಿ ಇಟ್ಟಿರೋದ್ರಿಂದ.
ಎರಡು ಸಸಿ ಇಟ್ಟಿದ್ದೀರಾ?
ಹಾಂ, ಒಂದು ಡ್ರಿಪ್ಗೆ ಎರಡು ಸಸಿ, ಒಂದು ಓಲಿಗೆ ಎರಡು ಸಸಿ.
ಎರಡು ಸಸಿ. ಹಾಂ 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 ಹಾಂ, ಓಕೆ.
ಹ್ಞೂ ಹ್ಞೂ.
ಇದು ಇದೇ ಥರ ಚೆನ್ನಾಗ ನಾಟಿ ಮಾಡೋದು?
ಇದೇ ಸರ ಚೆನ್ನಾಗಿ ಭೂಮಿ ಫುಲ್ ಸತ್ವಿದ್ದೊಟ್ಟು ಗಿಡ ಬೆಳೆಯುತ್ತೆ, ಹೂವು ಕಾಪು ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ, ಓಕೆ ಅಣ್ಣ.
ಹ್ಞೂ.
ಈಗ ಇದು ಎಷ್ಟು ತಿಂಗಳು ಸಸಿ? ಎಷ್ಟು?
ಇದಾ 2.5 ತಿಂಗಳಾಗೈತೆ.
ಹಾಂ, 2.5 ತಿಂಗಳಾಗೈತೆ.
ಹಾಂ ಹಾಂ
ಓಕೆ. ಸಸಿ ನಾಟಿ ಮಾಡಿದ ಮೇಲೆ ಎಷ್ಟು ತಿಂಗಳಾದಮೇಲೆ ಹೂ ಸ್ಟಾರ್ಟ್ ಆಗುತ್ತೆ?
ಹಾಂ. ಈಗ 2.5 ತಿಂಗಳಿಗೆ ಈಗ ನಾಳೆಗೆ ಕೊಯ್ಯೋದೆ ಫಸ್ಟ್ನೇ ಕೊಯ್ಲು.
ನಾಳೆ ಕೊಯ್ಬೇಕು.
ಹಾಂ, ಇನ್ನೂ ಕೊಯ್ದಿಲ್ಲ, ನಾಳೆ ಕೊಯ್ಬೇಕು, ನಾಳೆ ಕೊಯ್ಬೇಕು.
ಫಸ್ಟ್ನೇ ಕೊಯ್ಲು ನಾಳೆ ಕೊಯ್ತೀರಾ? ಹಾಂ ಹಾಂ, ತಂದಿದ್ದೀರಿ.
ಇದು ರೈತರು ಜಾಸ್ತಿ ಹಾಕ್ಬೇಕಾದ್ರೆ ರೇಟ್ ಮಾಡ್ತಾರೆ, ಅಲ್ಲಿ ಸಸಿ ಸಿಗಲ್ಲ ಅಂತ.
ಹಾಂ ಹಾಂ ಹಾಂ, ಓಕೆ.
ಈಗ ಸಸಿ ಸ್ವಲ್ಪ ಕಮ್ಮಿ ಹಾಕ್ಬೇಕಾದ್ರೆ ಸಸಿ ರೂಪಾಯಿ, ಆಮೇಲೆ 70 ಪೈಸಾ ಹಿಂಗೆ ಸಿಗುತ್ತೆ ಇಲ್ಲೇ ನರ್ಸರಿ ಕ್ಯಾದಿಗೆರೆ ಹತ್ರ.
ಹಾಂ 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 ಹಾಂ, ಓಕೆ.
ಹ್ಞೂ.
ಈಗ ಅನ್ ಸೀಸನು 70% ಸಿಗುತ್ತೆ.
ಈಗ ಅಲ್ಲಿ ಈಗ ಸ್ವಲ್ಪ ಈಗ ಕಮ್ಮಿ ಆಯ್ತು ಈಗ ಸಸಿ.
ಈಗ ಕಮ್ಮಿ ಐತೆ.
ಹಾಂ, ಯಾಕಂದ್ರೆ ಈಗ ಹಾಲಿ ಇದನ್ನು ಜಾಸ್ತಿ ಹಾಕಲ್ಲ, ಈಗ ಹಾಕಿದರೆ ಇದು ಹೂವು ಬರಲ್ಲ, ಸುಮ್ಮನೆ ಗಿಡ ಬೆಳೆಯುತ್ತೆ, ಹೂವು ಬರಲ್ಲ.
ಹಾಂ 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 ಹಾಂ, ಓಕೆ.
ಇದು ಆಲೆ ಕ್ಲೋಸ್. ಈಗ ಈಗೇನು ಹಾಕಿದ್ರು ಚಾಂದಿನಿ ಸಸಿ ಸಿಗುತ್ತೆ.
ಹಾಂ, ಚಾಂದಿನಿ ಸಸಿ.
ಹಾಂ, ಅದ ಸ್ಟಾರ್ಟ್ ಆಗುತ್ತೆ.
ಹಾಂ, ಓಕೆ. 2.5 ತಿಂಗಳಿಗೆ ಹೂ ಸ್ಟಾರ್ಟ್ ಆಗುತ್ತೆ ಅದರ. ಓಕೆ. ಈಗ ನಾಳೆ ಕಟಿಂಗ್ ಮಾಡ್ತೀರಾ?
ಹ್ಞೂ.
ಹಾಂ, ಒಟ್ಟು ಎಷ್ಟು ಕಟಿಂಗ್ ಬರುತ್ತೆ? ಇನ್ನು ಎಷ್ಟು ತಿಂಗಳು ಹೂ ಬರುತ್ತೆ ಇದು?
ಇದು ಉಗಾದಿ ತನಕ ಸಿಗುತ್ತೆ, ಉಗಾದಿ ತನಕ ಸಿಗುತ್ತೆ.
ಉಗಾದಿ ತನಕ ಸಿಗುತ್ತೆ.
6 ದಿನಕ್ಕೆ ಒಂದು ಕೊಯ್ಲು ಕೊಯ್ಲು ಕೊಯ್ಲು.
6 ದಿವಸಕ್ಕೊಂದು ಕೊಯ್ಲು. ನಾಳೆ ಕೊಯ್ದ್ರೆ ಮತ್ತೆ 6 ದಿವಸಕ್ಕೊಂದು ಕೊಯ್ಲು. ಹಾಂ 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 ಹಾಂ, ಓಕೆ.
ಹ್ಞೂ. ಈ ಬಂದಿರೋ ಹೂವು ಮಾತ್ರ ಕೊಯ್ತೀವಿ.
ಹಾಂ,
ಈ ಥರ ಮಗ್ಗಿರೋದೆಲ್ಲ ಅದು ಇನ್ನು 6 ದಿನಕ್ಕೆ ಅದು ಬಂದ್ಬಿಡುತ್ತೆ.
ಹ್ಞೂ, ಹಾಂ ಹಾಂ ಹಾಂ,
ತಿರ್ಗಿ ಅದು ಕ್ಲೋಸ್ ಆದಮೇಲೆ ತಿರ್ಗಿ ಹತ್ಲಾಗಿದ್ದು ಖಾಲಿ 12 ದಿನ ಟೈಮ್ ಸಿಗುತ್ತಾ, ಇದು ಅಳ್ಳುತ್ತೆ, ಅದು ಮತ್ತೆ ಅದು 6 ದಿನ.
ಓಕೆ. ಹಾಂ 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 ಹಾಂ, ಓಕೆ, ಆ ಥರ.
ಹ್ಞೂ. ಹಾಂ.
ಹಾಂ, ಓಕೆ ಅಣ್ಣ. ಇವತ್ತು ಪ್ರೆಸೆಂಟು ನಿನ್ನೆ ಆಯಿತು, ಇವತ್ತಾಯಿತು, ಈ ವಾರದಾಗ ಏನು ರೇಟ್ ಐತೆ ಸೇವಂತಿಗೆ?
Sevantige ಈಗ ಸ್ವಲ್ಪ ಡೌನ್ ಆಗೈತಿ.
ಹಾಂ ಹಾಂ, ಹೆಂಗೈತೆ?
ಈಗ 1000 ರೂಪಾಯಿಗೆ 20 ಮಾರು, 22, 25 ನಡೀತೈತಿ ನಮಗೆ ರೈತರಿಗೆ.
ಹ್ಞೂ ಹ್ಞೂ. ನಿಮಗೆ ರೈತರು ಸಿಗ್ತಿರೋದು? ಹಾಂ ಹಾಂ
ಈಗ ಈ ವಾರದ ಮುಂಚೆ ಸ್ವಲ್ಪ 13, 14, 15 ಸಾವಿರ ರೂಪಾಯಿ ಸಿಗೋದು.
ಹಾಂ ಹಾಂ, ಸಿಗೋದು.
ಹ್ಞೂ ಹ್ಞೂ.
ಈಗ ಸ್ವಲ್ಪ ಡೌನ್ ಆಗೈತೆ ಅಂತೀರಾ?
ಈಗ ಡೌನ್ ಆಗೈತಿ.
ಹಾಂ ಹಾಂ ಹಾಂ,
ಇದ್ರಾಗೆ ನುಸಿ ಹುಳ ಬರುತ್ತೆ, ಅದು ಕ್ಲಿಯರ್ ಆಗಲ್ಲ.
ಹ್ಞೂ ಹ್ಞೂ
ಯಾವ ಔಷಧಿ ತಂದ್ರೂ ಅದು ಬಿಸಿಲಿಗೆ ಕಂಟ್ರೋಲ್ ಆಗಲ್ಲ, ಔಷಧಿಗೆ ಭಾಳ ದುಡ್ಡಾಗುತ್ತೆ.
ಹ್ಞೂ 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 ಹ್ಞೂ.
ಹ್ಞೂ
ಓಕೆ ಅಣ್ಣ, ಈಗ ಆಯಿತು.
ಹ್ಞೂ.
ಇವಾಗ ಪ್ರೆಸೆಂಟ್ ಎಷ್ಟು ದಿವಸಕ್ಕೆ ಒಂದ್ಸರಿ ನೀರು ಕೊಡ್ತಾಯಿದ್ದೀರಾ?
ಇದಕ್ಕೆ ದಿನ ಡೈಲಿನೂ ಒಂದೊಂದು ಗಂಟೆ ಕೊಡ್ತೀವಿ.
ಡೈಲಿ 1 ಗಂಟೆ ಕೊಡ್ತೀರಾ?
ಹಾಂ ಹಾಂ, 1 ಗಂಟೆ 1.5 ಗಂಟೆ.
ಹಾಂ ಹಾಂ ಹಾಂ.
ಹಾಂ.
ಓಕೆ ಆಯ್ತಣ್ಣ, ಡೈಲಿ 1 ಗಂಟೆ ನೀರು ಕೊಡ್ತೀವಿ ಅಂತ ಹೇಳಿದರೆ ಬೇಸಿಗೆ ಕಾಲ ನೀರು ಕೊಡಬೇಕಾಗುತ್ತೆ.
ಹ್ಞೂ ಹ್ಞೂ ಹಾಂ, ಫುಲ್ ಕೊಡ್ಬೇಕು. ಹಾಂ,
ಹಾಂ ಓಕೆ ಆಯಿತು. ಇದರ ಸೆಂಟ್ರ್ನಾಗೆ ಗೊಬ್ಬರ ಏನಾದ್ರು ಕೊಡ್ತೀರಾ?
ಈಗೇನು ಮಾಡೋಕ್ಕೋಗಲ್ಲ.
ಹಾಂ ಹಾಂ
ಏನು ಸೆಂಟ್ರಿಗೆ 2 ಸಸಿ ನಟ್ಟಿರೋ ಸೆಂಟ್ರಿಗೆ ಸ್ವಲ್ಪ ಗೌರ್ಮೆಂಟ್ ಗೊಬ್ಬರ ಹಾಕ್ತೀವಿ.
ಹಾಂ. ಗೌರ್ಮೆಂಟ್ ಗೊಬ್ಬರ ಹಾಕ್ತೀರಾ?
ಹ್ಞೂ ಹ್ಞೂ ಹ್ಞೂ.
ಹಾಂ ಹಾಂ. ಅಲ್ಲ, ಈಗ ಕಟಾವು ತಳಗೊಬ್ಬರ ಏನಾರು ಹಾಕಿದ್ರಾ?
ತಳಗೊಬ್ಬರ ಹಾಕಿಲ್ಲ, ಕುರಿ ಗೊಬ್ಬರ ಹೊಡೆದಿದ್ವಿ.
ತಳಗೊಬ್ಬರ ಹಾಕಿಲ್ಲ. ಯಾವ ಕೊಡಿದ್ರಿ? ಕುರಿ ಗೊಬ್ಬರ
ಕುರಿ ಗೊಬ್ಬರ ಸಸಿ ಆಡ್ಬೇಕಾದ್ರೆ ಹಾಕಿದ್ವಿ.
ಹಾಕಿದ್ರಾ?
ಸೆಲ್ ಬಿಟ್ಟು ಆವಾಗ ಬೇಸಾಯ ಮಾಡಿ ಈ ಥರ ಬೋದ್ ಹೊಡೆದು ಡ್ರಿಪ್ ಎಳೆದು ಆ ನಾಟಿ ಮಾಡಿರೋದು.
ಹಾಂ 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 ಹಾಂ. ಓಕೆ.
ಹಾಂ, ಇದೇ ಬಂದ್ರೆ ಹೂವು.
ಹಾಂ, ಬಂದಿರೋ ಹೂವು.
ಹಾಂ, ಇದಕ್ಕೆ ನಾವು ಮನ್ಯಾಗ ಮೂವರು ಇದೀವಿ.
ಹಾಂ, ಈಗ ನಾಳೆಗೆ ಎಷ್ಟು ಜನ ಕೂಲಿಯವ್ರನ್ನ ಕರ್ಕೊಂಬರ್ತೀರಾ? ನೀವೇ ಬಿಡಿಸ್ಕೊಂತೀರಾ?
ನಾವೇ ಬಿಡಿಸ್ಕೊಂತೀವಿ.
ಆಗುತ್ತಾ? ಅಷ್ಟು ಆಗುತ್ತಾ ಅಥವಾ ಈ ಒಟ್ಟೆ ಅಲ್ಲಿಂದ ಇಲ್ಲಿಗೆ 2 ದಿವಸಕ್ಕೆ ಹೂ ಬಿಡಿಸ್ತಾರ?
2 ದಿನ ಬಿಡಿಸ್ಕೊಂತೀವಿ. ಈಗ ಕೂಲರ್ ಇಡ್ತೀವಿ, ಈಗ ಇನ್ನೂ ಹೂವು ಸ್ಟಾರ್ಟ್ ಅಲ್ಲ, ಕಮ್ಮಿ.
ಹಾಂ, ಕಮ್ಮಿ ಇದೆ.
ಆಮೇಲೆ ಒಂದು 4-6 ಇಟ್ಕೊಂಬಿಟ್ರೆ ಅವರೇ ಕೊಯ್ದು ಕಟ್ಟಿ ಬರ್ರಿ.
ಹಾಂ ಹಾಂ ಹಾಂ. ಓಕೆ, ಇದ್ರಾಗ ಎಷ್ಟು ಮಾರು ಸಿಗುತ್ತಣ್ಣ ನಾಳೆಗೆ ಅಂದಾಜು?
ಹಾಂ, ನಾಳೆಕ್ಕೆ ಒಂದು 60 ಮಾರು ಹೊರಡುತ್ತೆ. ಇನ್ನು ಫಸ್ಟ್ನೇ ಕೊಯ್ಲು ಹೊರಡುತ್ತೆ.
ಫಸ್ಟ್ನೇ ಕೊಯ್ಲು 60 ಮಾರು ಹೊರಡುತ್ತೆ. ಹಾಂ.
ಆಮೇಲೆ 300 ಮಾರುವರೆಗೂ ಹೊರಡುತ್ತಿದ್ದು.
ಹ್ಞೂ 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 ಹ್ಞೂ.
ಹ್ಞೂ, 300.
ಆಮೇಲೆ ಹಾಂ, ಒಟ್ಟು ಎಷ್ಟು ಕಟಿಂಗ್ ಆಗುತ್ತಣ್ಣ ಸ್ಟಾರ್ಟಿಂಗ್ನಿಂದ ಹಿಡಿದು ಕೊನೆವರೆಗೂ?
ಸ್ಟಾರ್ಟಿಂಗ್ಲಿಂದ ಹೇಳಕ್ಕೆ ಬರಲ್ಲ ಇದು.
ಹಾಂ ಹಾಂ.
ತಿಂಗಳಿಗೆ 6 ದಿನಕ್ಕೆ ಒಂದು ಲೆಕ್ಕ ಹಾಕ್ರೆ ಎಷ್ಟಾಗುತ್ತೆ?
ಹೂ ಚೆನ್ನಾಗಿ ಬಂದಂಗೆ.
ಚೆನ್ನಾಗಿ ಬಂದಂಗೆ, ರೋಗ ಇಲ್ದದ್ದು ಚೆನ್ನಾಗಿ ಬಂದಂಗೆ.
ಹಾಂ ಹಾಂ.
ಹ್ಞೂ.
ಓಕೆ, ಇದಕ್ಕೆ ಏನು ರೋಗ ಬರುತ್ತೆ ಜಾಸ್ತಿ ಬರುತ್ತೆ?
ಇದಕ್ಕೆ ನುಸಿ ಹುಳನೇ ಅದೇ.
ನುಸಿ ಹುಳನೇ.
ನುಸಿ ಎಲ್ಲ ಹುಳ ಕಂಟ್ರೋಲ್ ಆಗ್ತವೆ, ನುಸಿ ಹುಳ ಕಂಟ್ರೋಲ್ ಆಗಲ್ಲ.
ಹಾಂ, ಕಂಟ್ರೋಲ್ ಆಗಲ್ಲ.
ಹ್ಞೂ
ಹಾಂ ಹಾಂ ಹಾಂ. ಇವಾಗ ನೀವು ಈ ಹೊಲಕ್ಕೆ ಈಗ ಮಾಡಿದಿರಲ್ವಾ, ಈ ಡ್ರಿಪ್ಪಳ್ಳಿ ತಂದಿರಲ್ಲ, ಈಗ ಹೊಸ ತಂದಿನಿ ಅಂತಂದರೆ ಅದೆಷ್ಟು ವರ್ಷ ಬರುತ್ತೆ ಡ್ರಿಪ್ಪಳ್ಳಿ?
ಹ್ಞೂ. ಹಾಂ, ಇದು ಎರಡೇ ಬೆಳೆ.
ಎರಡೇ ಬೆಳೆ.
ಅಲ್ಲಿ ಆಲೆ ಒಳಗೆಲ್ಲ ಫಿಲ್ಟ್ರ್ ಕಟ್ಕೊಂಬಿಟ್ಟು ನೀರು ತೊಟ್ಟಿಕ್ದಂಗೆ ಆಗ್ಬಿಡುತ್ತೆ.
ಹಾಂ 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 ಹಾಂ.
2 ಬೆಳೆಗೆ ತೆಗೆದು ಬಿಸಿ ಹಾಕ್ಬೇಕು.
ಬ್ಲಾಕ್ ಆಗುತ್ತೆ.
ಹಾಂ, ಬ್ಲಾಕ್ ಆಗುತ್ತೆ.
ಹಾಂ ಹಾಂ.
ಮತ್ತೆ ತಿರ್ಗಾ ತರ್ಬೇಕು. ಹ್ಞೂ.
ಓಕೆ, ಇದು 1,500 ರೂಪಾಯಿ ಎಷ್ಟು ಮೀಟ್ರ್ ಕೊಟ್ಟರು ಅವರು?
ಇವರ 900 ಮೀಟ್ರ್ ಅಂತ ಹೇಳಿದರು.
900 ಮೀಟ್ರು.
ಹ್ಞೂ ಹ್ಞೂ.
ಈ 900 ಮೀಟ್ರು ಅಷ್ಟಕ್ಕೆ ಹಾಕಿದ್ರೆ ಎಷ್ಟಾಗುತ್ತೆ?
ಇದಕ್ಕೆ 2 ಹಾಕಿದ್ವಿ, ಡಬಲ್ ಎರಡು ಸಿಂಬೆ ತಂದಿದ್ವಿ.
ಡಬಲ್ಲು. ಎಷ್ಟು ಮೀಟ್ರ್ ತಂದಿದ್ರಿ ನೀವು? 2 ಸಿಂಬೆ ತಂದಿದ್ರಿ.
ಹಾಂ ಹಾಂ,
ಓಕೆ, ಲ್ಯಾಟ್ರಲ್ಲಿ 2 ಸಿಂಬೆ ತಂದು ಇಷ್ಟಕ್ಕೆ ಹಾಕ್ಕೊಂಡಿದ್ದೀರಾ.
ಹಾಕ್ಕೊಂಡಿದ್ವಿ.
ಇದು 2 ವರ್ಷ ಬರುತ್ತೆ,
ಈ 2 ವರ್ಷ ಎರಡೇ ಬೆಳೆ.
ಎರಡೇ ಬೆಳೆ.
ಎರಡೇ ಬೆಳೆ ಅಂದ್ರೆ ಆಲೇ ಸ್ವಲ್ಪ ಈಜು ಮಾಡ್ದಂಗೆ.
ಹ್ಞೂ. ಅಥವಾ ಹೆಂಗೆ ನೀರು ಚೆನ್ನಾಗದಾವೆ, ಅಷ್ಟೊತ್ತಿಗೆ ಅದು ಇದಾಗಿರುತ್ತೆ.
ನೀರು ಭಾಳ ಚೆನ್ನಾಗದಾವೆ, ನೀರು ಮಾತ್ರ ಒಳ್ಳೆ. ಹಾಂ ಹಾಂ ಹೇಳು, ಅದು ದಿನಪರ್ತೆ ಮೇಲೆ ಅದು ಕುಂತ್ಕೊಂಬಿಟ್ಟು ಹಾಂ ಅದು ಕಟ್ಟಾಗಿಬಿಡುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ. ವಾಟರ್ ಸಾಲ್ಯುಬಲ್ಲು. ಹ್ಞೂ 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 ಹ್ಞೂ.
ಹ್ಞೂ.
ಅಣ್ಣ, ಆ ಕಡೆ ಕಾಣ್ತೈತಲ್ಲ ಸೇವಂತಿಗೆ, ಅದಿನ್ನೂ ಹೂ ಬಿಟ್ಟಿಲ್ಲ, ಇಂಚೆ ಹಾಕಿ, ಅದು ಇಂಚೆ ಹಾಕಿದ್ದ ಲೇಟ, 1 ತಿಂಗಳು ಲೇಟಾಗಿ ಹಾಕಿದ್ದು.
ಅದು ಪೂರ್ಣಿಮನೆ. ಅದು ಒಂದು ತಿಂಗಳು ಇಂಚೆ ಹಾಕಿದ್ವಿ. ಹಾಂ ಹಾಂ.
ಅಣ್ಣ, ಈ ಸೇವಂತಿಗೆ ಹೂವನ್ನ ಯಾಕೆ ಹಾಕ್ತೀರಾ ಮತ್ತೆ?
ಯಾವುದು?
ಲಾಸು ಅಂತೀರಾ? ಯಾ ಸೇವಂತಿಗೆ ಅಷ್ಟೇ.
ಇವು ನಮ್ಮ ಜೀವನನೇ ಅದು. ಇದೇ ಪೂರ್ಣಿಮಾ.
ಹಾಂ
3 4 ನಮೂನಿ ಹೂವು ಅದಾವೆ.
ಹಾಂ
ಇದಾಗ್ತಲ್ಲ ಅದು, ಇದಾಗ್ತಲ್ಲ ಅದು.
ಹ್ಞೂ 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 ಹಂಗಾಗಿ ಪೂರ್ಣಿಮಾ ಹೂವು ಸೇವಂತಿಗೆ ಹಾಕಿ ಹಾಕ್ತೀರ.
ಹಾಕೇ ಹಾಕ್ತೀರಿ.
ಈರುಳ್ಳಿ ಸೇವಂತಿಗೆ ಪ್ರತಿ ವರ್ಷ ಫಿಕ್ಸು.
ಫಿಕ್ಸ್. ಹಾಂ ಹಾಂ ಅವೆರಡೇ ಬೆಳೆನೇ.
ಹಾಂ ಹಾಂ
ನಮ್ಮ ಇನ್ನು ದಬಾಸ್ ನೀರಿಲ್ಲ, ಅಡಿಕೆ ತೆಂಗಿಲ್ಲ, ಏನಿಲ್ಲ.
ಹ್ಞೂ ಹಾಂ ಹಾಂ ಒಟ್ಟಿಲಿಗೆಲ್ಲ ಎಷ್ಟು ಖರ್ಚು ಬಂದೈತಣ್ಣ ಇಷ್ಟಕ್ಕೆ?
ಹ್ಞೂ. ಇದಕ್ಕೆ ಒಂದು 25,000 ಖರ್ಚು ಬಂದೈತಿ.
ಹ್ಞೂ 25,000 ಖರ್ಚು ಬಂದೈತೆ.
ಹಾಂ ಹಾಂ.
ಓಕೆ. ನಿಮಗೆ ಸೇವಂತಿಗೆ ಹೂವು ಮಿನಿಮಮ್ ಇಷ್ಟು ಈ ಮಾರಿಗೆ ಇಷ್ಟು ರೂಪಾಯಿ ಸಿಕ್ಕರೆ ಲಾಸ್ ಆಗಲ್ಲ ಅಂದರೆ ಎಷ್ಟು ರೂಪಾಯಿ ಸಿಕ್ಕರೆ ಲಾಸ್ ಆಗಲ್ಲ?
ನಮಗೆ 1,000 ರೂಪಾಯಿಗೆ 13 15 ಸಿಕ್ಬಿಟ್ರೆ ಸಾಕೇ ಸಾಕು.
ಹಾಂ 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 ಹಾಂ
ಮಾರು ದೊಡ್ಡ ಹೊಳಿತಾರೆ. ನಾವು ಕೂಲಿಯರ ಹತ್ರ ಇಲ್ಲಿ ಕಟ್ಟೋಕ್ಕಾಗ್ತೀವಿ 2 ರೂಪಾಯಿ ಮಾರು, ಅವು ಸೀಸನ್ನ 3 ರೂಪಾಯಿ ಮಾರು.
ಹಾಂ ಹಾಂ
ಈ 2 ರೂಪಾಯಿ ಮಾರಿನಾಗ ಅವ್ರ 100 ಮಾರು ಅಳಿಸ್ಕೊಂಡು ಹೋದರೆ ಅಲ್ಲಿ ಆಗೋದೇ 70 ಮಾರು ದುರ್ಗದಲ್ಲಿ.
ಅದೇ ಅವ್ರು ಹಿಂಗೆ ದೊಡ್ಡ ಹಿಂಗೆ ಹಿಂಗೆ ಅಳಿತಾರಲ್ಲ.
ಹಾಂ ಹಾಂ ಅವು 70 ಮಾರೇ ಬರೋದು.
ಹಾಂ ಹಾಂ 70 ಮಾರು ಬರೋದು.
ಹ್ಞೂ.
ಹ್ಞೂ ಹ್ಞೂ ಅಣ್ಣ, ಈ ಸೇವಂತಿಗೆ ಬೆಳೆ ಬಿಟ್ಬಿಟ್ಟು ಬೇರೆ ಬೆಳೆಗಳಿಗೆ ಯಾಕೆ ಹೋಗಿಲ್ಲ ನೀವು?
ನಾವು ಹೋಗೋಕ್ಕೆ ಈಗ ಒಬ್ಬಂಟಿಗರು, ಈ ಶೇಂಗಾ ಬೆಳೆದ್ರೆ ಅದು ಲಾಸು.
ಹಾಂ ಹಾಂ ಓಕೆ.
ಈ ನೀರಾವರಿಗೆ ಈಜಿದೆ ಉತ್ತಮ ನಮಗೆ. ಅಲ್ಲಿ ರಾಗಿ ಹಾಕ್ತೀವಿ ಒಂದೊಂದು ಟೈಮು, ಮನೆಗೆ ರಾಗಿ ಬೆಳ್ಕೊಂತೀವಿ.
ಹಾಂ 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 ಓಕೆ.
ಹಾಂ, ಶಾವಂತಿಗೆ ನೀರುಳ್ಳಿ ಇದ್ರ ಕೂಳಿಗೆ ಇದೆ, ಬರೀ ಇದೇ ಇಡಲ್ಲ.
ಹಾಂ ಹಾಂ ಹಾಂ
ಈ ಉಗಾದಿ ಕಟಾವಾದ್ಮೇಲೆ ಮತ್ತು ತಿರ್ಗಾ ಬೇಸಾಯ ಮಾಡಿಸ್ಬಿಟ್ಟು ನೀರುಳ್ಳಿ ಹಾಕ್ತೀವಿ.
ಹಾಂ ನೀರುಳ್ಳಿ ಹಾಕ್ತೀರಾ?
ನೀರುಳ್ಳಿ ಹಾಕಿ ದೀಪಾವಳಿ ಆದಮೇಲೆ ಇದನ್ನೇ ಹಾಕ್ತೀವಿ.
ಹಾಂ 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 ಹ್ಞೂ ಹಾಂ 6 ಗಂಟೆಗೆ ಎಷ್ಟು?
ಹ್ಞೂ. ನಾವು 6 ಗಂಟೆಗೆ ಬರ್ತೀವಿ. 6 ಗಂಟೆಗೆ ಬಂದು 9 ಗಂಟೆಗೆ ನಿಲ್ಲಿಸ್ಬಿಡ್ತೀವಿ.
9 ಗಂಟೆಗೆ ಕ್ಲೋಸ್ ಮಾಡ್ತೀರಾ?
9 ಗಂಟೆಗೆ ಕ್ಲೋಸ್ ಆಗಿ 12:30ರಿಂದ 1:30ಗೆ ಕಟ್ಟೋದು ಕ್ಲೋಸು.
ಹಾಂ ಹಾಂ ಹಾಂ
2 ಗಂಟೆ 2:30ಗೆ ಮಾರ್ಕೆಟ್ನಾಗ ಇರ್ತಾವೆ.
ಅಲ್ಲಿ ಹೂ ಮಾರ್ಕೆಟ್ಗೆ ಇರಬೇಕು.
ಮಾರ್ಕೆಟ್ಗೆ ಇರ್ಬೇಕು ಅವಾಗಿದ್ದರೆ ಸ್ವಲ್ಪ, ಯಾಕಂದರೆ ಸಾಯಂಕಾಲ ಆದಂಗೆಲ್ಲ ಅವು ಆರ್ಡ್ರುಗಳು ಕಮ್ಮಿ, ಮಾಲ್ ಜಾಸ್ತಿ ಬಂದರೆ ಕಮ್ಮಿ ಮಾಡ್ತಾರೆ ರೇಟ್.
ಹಾಂ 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 ಕಮ್ಮಿ ಮಾಡ್ತಾರೆ. ಹಾಂ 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 ಓಕೆ ಅಣ್ಣ, ಇದಾಯಿತು.
ಹ್ಞೂ ಹ್ಞೂ
ಸೇವಂತಿಗೆ ಹೂವು ಇದು ಕೈಯಾಗೆ ಅಥವಾ ಜಿಗುಟದ ಅಥವಾ ಹೆಂಗೆ ಕುಡುಗ್ಲಾ?
ಹ್ಞೂ. ಇದು ನಮಗೆ ಕೆಲವರು ಕೈಯಾಗ ಮಾಡ್ತೀವಿ, ಈ ಹೆಣ್ಮಕ್ಳು ನಮಗೆ ಉಗುರಿಲ್ಲ ಅಂತಂದು ಕುಡ್ಗಾಲು ಕೊಡ್ತೀವಿ.
ಹಾಂ ಹಾಂ ಕುಡುಗಲ್ ಕೊಡ್ತೀರಾ?
ಹಾಂ ಹಾಂ, ಕುಡ್ಗಾಲಾಗಿ ಹಿಂಗೆ ಕಟ್ ಮಾಡೋದು, ಬಂದಿರೋ ಹೂವು ಬಂದಿರೋ ಹೂವು.
ಹಾಂ ಹಾಂ ಕುಡುಗಲ ಜಿಗುಟದು. ಹ್ಞೂ ಹ್ಞೂ ಓಕೆ. ನಿಮ್ಮೂರಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಇಲ್ಲಿಗೆ ಇದು ಹಿಂಗೆ ರೋಡ್ ಹಿಂಗೆ ಅಡ್ಡ ಹೋದರೆ 1.5 ಕಿಲೋಮೀಟ್ರ್ ಆಗುತ್ತೆ, ರೋಡಿನ ಮೇಲೆ ಹೋದರೆ 2 ಕಿಲೋಮೀಟ್ರ್ ಆಗುತ್ತೆ.
ಹಾಂ ಹಾಂ ಓಕೆ. 1.5ರಿಂದ 2 ಕಿಲೋಮೀಟ್ರ್ ನಿಮ್ಮೂರಾಗುತ್ತೆ.
ಹಾಂ ಹಾಂ,
ಅಲ್ಲಿಂದ ಇಲ್ಲಿಗೆ ನೀವು ಓಡಾಡೋದು, ಸಾಗಾಟ ಇದೆಲ್ಲ ಇರುತ್ತೆ.
ಅದು ಇರುತ್ತೆ. ಹಾಂ ಹಾಂ
ಹಾಂ ಹಾಂ ಹಾಂ ಓಕೆ ಅಣ್ಣಾರ, ಇಷ್ಟೊತ್ತು ಈ ಸೇವಂತಿಗೆ ಬೆಳೆ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರಾ.
ಹಾಂ, ಒಳ್ಳೇದಣ್ಣ.
ನಮಸ್ಕಾರ ಅಣ್ಣಾರೇ.